ಹಾಯ್, ನನ್ನ ಪ್ರೀತಿಯ ತಂದೆ ತಾಯಂದಿರೇ, ಎಲ್ಲರೂ ಕ್ಷೇಮವಾಗಿದ್ದೀರಾ? ಇಂದು ನಾವು ಒಂದು ಪ್ರಮುಖ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ವಿಶೇಷವಾಗಿ ನಮ್ಮ ವಯಸ್ಸಾದವರಿಗೆ ಗಮನ ಕೊಡಬೇಕಾದ ಒಂದು ಆರೋಗ್ಯ ಸಂಬಂಧಿತ ವಿಷಯ. ನಮ್ಮ ದೇಹವು ಯಾವಾಗಲೂ ನಮ್ಮೊಂದಿಗೆ ಏನನ್ನಾದರೂ ಹೇಳಲು ಪ್ರಯತ್ನಿಸುತ್ತಿರುತ್ತದೆ, ಆದರೆ ಹೆಚ್ಚಿನ ಸಂದರ್ಭಗಳಲ್ಲಿ ನಾವು ಅದನ್ನು ಗಮನಿಸುವುದಿಲ್ಲ. ಇಂದು ನಾವು ಮೂತ್ರದಲ್ಲಿ ಬಿಳಿಯ ಗಿಜಿಗುಡುವಿಕೆ, ನೊರೆ ಬಗ್ಗೆ ಮಾತನಾಡಲಿದ್ದೇವೆ. ಇದನ್ನು ಕೇಳಿದಾಗ ಕೆಲವರಿಗೆ ಆಶ್ಚರ್ಯವಾಗಬಹುದು, ಆದರೆ ಇದು ನಮ್ಮ ಆರೋಗ್ಯದ ಒಂದು ಸೂಚನೆಯಾಗಿದೆ, ವಿಶೇಷವಾಗಿ ನಮ್ಮ ಮೂತ್ರಪಿಂಡಗಳ ಬಗ್ಗೆ. ನಾವು ಸರಳವಾಗಿ ಪ್ರಾರಂಭಿಸೋಣ. ಮೂತ್ರದಲ್ಲಿ ನೊರೆ ಎಂದರೆ ಏನು? ಕೆಲವೊಮ್ಮೆ ನಾವು ಶೌಚಾಲಯಕ್ಕೆ ಹೋದಾಗ ಮೂತ್ರವನ್ನು ಹೊರಹಾಕಿದ ನಂತರ ಸ್ವಲ್ಪ ನೊರೆಯನ್ನು ಅಥವಾ ಗಿಜಿಗುಡುವಿಕೆಯನ್ನು ಕಾಣುತ್ತೇವೆ. ಇದು ಒಂದೆರಡು ಸೆಕೆಂಡುಗಳಲ್ಲಿ ಮಾಯವಾಗುತ್ತಿದ್ದರೆ ಚಿಂತಿಸುವ ಅಗತ್ಯವಿಲ್ಲ. ಆದರೆ ಯಾವಾಗಲೂ ನೊರೆ ಕಾಣುತ್ತಿದ್ದರೆ, ಅಂದರೆ ಮೂತ್ರ ಹೊರಹಾಕುವಾಗ ನೊರೆಯಂತೆ ನಿಂತುಕೊಳ್ಳುತ್ತಿದ್ದರೆ, ಅದು ನಮ್ಮ ಮೂತ್ರಪಿಂಡಗಳಲ್ಲಿ ಏನೋ ಸಮಸ್ಯೆ ಇದೆ ಎಂಬುದನ್ನು ಸೂಚಿಸಬಹುದು. ನಮ್ಮ ಮೂತ್ರಪಿಂಡಗಳು ನಮ್ಮ ದೇಹದ ಒಂದು ಜರಡಿಯಂತೆ. ರಕ್ತದಿಂದ ಅನಗತ್ಯವಾದವುಗಳನ್ನು ಫಿಲ್ಟರ್ ಮಾಡಿ ಮೂತ್ರದ ಮೂಲಕ ಹೊರಹಾಕುವ ಕೆಲಸವನ್ನು ಮೂತ್ರಪಿಂಡಗಳು ಮಾಡುತ್ತವೆ. ಸಾಮಾನ್ಯವಾಗಿ ರಕ್ತದಲ್ಲಿರುವ ಪ್ರೋಟೀನ್ ಎಂಬ ವಸ್ತುವನ್ನು ಮೂತ್ರಪಿಂಡಗಳು ಮೂತ್ರಕ್ಕೆ ಬಿಡುವುದಿಲ್ಲ. ಆದರೆ ಮೂತ್ರಪಿಂಡಗಳಿಗೆ ಏನಾದರೂ ಸಮಸ್ಯೆ ಬಂದರೆ ಈ ಪ್ರೋಟೀನ್ ಮೂತ್ರದೊಂದಿಗೆ ಮಿಶ್ರಣವಾಗುತ್ತದೆ. ಇದೇ ಮೂತ್ರದಲ್ಲಿ ನೊರೆಯ ರೂಪದಲ್ಲಿ ನಾವು ಕಾಣುತ್ತೇವೆ. ಈಗ ಇದು ಏಕೆ ಸಂಭವಿಸುತ್ತದೆ? ಮೊದಲನೆಯದಾಗಿ, ಕೆಲವೊಮ್ಮೆ ನಾವು ಕಡಿಮೆ ನೀರು ಕುಡಿಯುವುದರಿಂದ ದೇಹಕ್ಕೆ ಸಾಕಷ್ಟು ಜಲಾಂಶ ಸಿಗದೇ ಇರಬಹುದು. ಇದು ಮೂತ್ರವನ್ನು ಸ್ವಲ್ಪ ದಟ್ಟವಾಗಿಸಿ ನೊರೆ ಬರುವಂತೆ ಮಾಡಬಹುದು. ಆದ್ದರಿಂದ ಯಾವಾಗಲೂ ಸಾಕಷ್ಟು ನೀರು ಕುಡಿಯಲು ಗಮನ ಕೊಡಬೇಕು. ಒಂದು ದಿನಕ್ಕೆ ನಿಮ್ಮ ದೇಹದ ತೂಕಕ್ಕೆ ಇಪ್ಪತ್ತೈದು ಕಿಲೋಗೆ ಒಂದು ಲೀಟರ್ ನೀರಿನ ಲೆಕ್ಕದಲ್ಲಿ ಕುಡಿದರೆ ಒಳ್ಳೆಯದು. ಮತ್ತೊಂದು ಕಾರಣವೆಂದರೆ ಮೂತ್ರಕೋಶದಲ್ಲಿ ಇನ್ಫೆಕ್ಷನ್ ಆಗಿರುವುದು. ಇದರಿಂದ ಕೆಲವೊಮ್ಮೆ ಮೂತ್ರ ವಿಸರ್ಜನೆಯ ಸಮಯದಲ್ಲಿ ಉರಿಯೂತ, ಹೊಟ್ಟೆಗೆ ಸ್ವಲ್ಪ ನೋವು ಅಥವಾ ಮೂತ್ರಕ್ಕೆ ದುರ್ವಾಸನೆ ಇರಬಹುದು. ಇಂತಹ ಲಕ್ಷಣಗಳು ಕಂಡುಬಂದರೆ ವೈದ್ಯರನ್ನು ಭೇಟಿಯಾಗುವುದು ಒಳ್ಳೆಯದು. ಕೆಲವೊಮ್ಮೆ ಮೂತ್ರಪಿಂಡದಲ್ಲಿ ಕಲ್ಲು ಇರುವುದು ಅಥವಾ ವೈರಲ್ ಜ್ವರದಂತಹ ಇನ್ಫೆಕ್ಷನ್ಗಳು ಸಹ ಇದಕ್ಕೆ ಕಾರಣವಾಗಬಹುದು. ಇನ್ನು ಕೆಲವರು ನೋವಿಗಾಗಿ ನಿಯಮಿತವಾಗಿ ಔಷಧಿಗಳನ್ನು ತೆಗೆದುಕೊಳ್ಳುವವರಿದ್ದಾರೆ. ಇದು ಮೂತ್ರಪಿಂಡಗಳಿಗೆ ತೊಂದರೆಯನ್ನುಂಟು ಮಾಡಬಹುದು. ಅದೇ ರೀತಿ ಒತ್ತಡ ಅಥವಾ ಟೆನ್ಷನ್ ಹೆಚ್ಚಿರುವವರಿಗೂ ಕೆಲವೊಮ್ಮೆ ಮೂತ್ರದಲ್ಲಿ ನೊರೆ ಕಾಣಬಹುದು. ಆಗ ನಮ್ಮ ಮನಸ್ಸನ್ನು ಶಾಂತಗೊಳಿಸಲು ಪ್ರಯತ್ನಿಸಿ. ಸ್ವಲ್ಪ ನಡಿಗೆಯಂತಹ ವ್ಯಾಯಾಮ ಅಥವಾ ಉಸಿರಾಟದ ವ್ಯಾಯಾಮ ಮಾಡುವುದು ದೇಹಕ್ಕೂ ಮನಸ್ಸಿಗೂ ಒಳ್ಳೆಯದು. ಈಗ ಮೂತ್ರದಲ್ಲಿ ನೊರೆ ಕಾಣುತ್ತಿದ್ದರೆ ಏನು ಮಾಡಬೇಕು? ಮೊದಲಿಗೆ ಭಯಪಡಬೇಡಿ. ಒಂದೆರಡು ದಿನಗಳವರೆಗೆ ಮಾತ್ರ ಇಂತಹದ್ದು ಕಂಡು ಬಂದರೆ ಬಹುಶಃ ಕಡಿಮೆ ನೀರು ಕುಡಿದಿರುವುದು ಅಥವಾ ಸಣ್ಣ ಇನ್ಫೆಕ್ಷನ್ ಆಗಿರಬಹುದು. ಆದರೆ ಯಾವಾಗಲೂ ಇಂತಹದ್ದು ಕಾಣುತ್ತಿದ್ದರೆ ವೈದ್ಯರನ್ನು ಭೇಟಿಯಾಗಬೇಕು. ಅವರು ಸರಳವಾದ ಮೂತ್ರ ಪರೀಕ್ಷೆಯನ್ನು ಸೂಚಿಸುತ್ತಾರೆ. ಈ ಪರೀಕ್ಷೆಯಲ್ಲಿ ಮೂತ್ರದಲ್ಲಿ ಪ್ರೋಟೀನ್ ಇದೆಯೇ ಎಂದು ತಿಳಿಯಬಹುದು. ಇನ್ನು ಕೆಲವು ಲಕ್ಷಣಗಳನ್ನು ಗಮನಿಸಬೇಕು. ಮೂತ್ರದಲ್ಲಿ ನೊರೆಯ ಜೊತೆಗೆ ಕಾಲುಗಳಲ್ಲಿ ಊತ, ಮುಖದಲ್ಲಿ ಊತ, ತೀವ್ರ ಆಯಾಸ, ಉಸಿರಾಟದಲ್ಲಿ ದುರ್ವಾಸನೆ ಅಥವಾ ಮೂತ್ರದ ಪ್ರಮಾಣ ಕಡಿಮೆಯಾಗುತ್ತಿದ್ದರೆ ತಕ್ಷಣ ವೈದ್ಯರನ್ನು ಭೇಟಿಯಾಗಬೇಕು. ಇದು ಮೂತ್ರಪಿಂಡಗಳಿಗೆ ಸಂಬಂಧಿಸಿದ ಸಮಸ್ಯೆಯ ಸೂಚನೆಯಾಗಿರಬಹುದು.
ನಾವು ಕೆಲವು ಸರಳ ಕ್ರಮಗಳನ್ನು ಅಳವಡಿಸಿಕೊಳ್ಳಬಹುದು. ಒಂದು, ಸಾಕಷ್ಟು ನೀರು ಕುಡಿಯಿರಿ. ಎರಡು, ಉಪ್ಪನ್ನು ಕಡಿಮೆ ಸೇವಿಸಿ, ಏಕೆಂದರೆ ಉಪ್ಪು ಹೆಚ್ಚು ಸೇವಿಸಿದರೆ ಮೂತ್ರಪಿಂಡಗಳಿಗೆ ತೊಂದರೆಯಾಗಬಹುದು. ಮೂರು, ಸರಿಯಾಗಿ ನಿದ್ರೆ ಮಾಡಿ, ಸ್ವಲ್ಪ ನಡಿಗೆಯಂತಹ ವ್ಯಾಯಾಮ ಮಾಡಿ. ಧೂಮಪಾನ ಅಥವಾ ಮದ್ಯಪಾನವಿದ್ದರೆ ಅದನ್ನು ಕಡಿಮೆ ಮಾಡಲು ಪ್ರಯತ್ನಿಸಿ. ಇವೆಲ್ಲವೂ ನಮ್ಮ ಮೂತ್ರಪಿಂಡಗಳನ್ನು ಆರೋಗ್ಯವಾಗಿಡಲು ಸಹಾಯ ಮಾಡುತ್ತವೆ. ನಮ್ಮ ದೇಹವು ಏನನ್ನಾದರೂ ಹೇಳಲು ಪ್ರಯತ್ನಿಸುವಾಗ ಅದನ್ನು ಗಮನಿಸುವುದು ನಮ್ಮ ಕರ್ತವ್ಯ. ಸಣ್ಣ ವಿಷಯಗಳನ್ನು ಗಮನಿಸಿದರೆ ದೊಡ್ಡ ಸಮಸ್ಯೆಗಳನ್ನು ತಪ್ಪಿಸಬಹುದು. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ನಿಮ್ಮ ಪ್ರೀತಿಪಾತ್ರರೊಂದಿಗೆ ಹಂಚಿಕೊಳ್ಳಿ. ಒಂದು ವಿಷಯವನ್ನು ನೆನಪಿಡಿ, ಈ ವಿಡಿಯೋ ಶಿಕ್ಷಣದ ಉದ್ದೇಶಕ್ಕಾಗಿ ಮಾತ್ರ. ನಿಮಗೆ ಯಾವುದೇ ಆರೋಗ್ಯ ಸಮಸ್ಯೆ ಕಾಣಿಸಿದರೆ ದಯವಿಟ್ಟು ಅರ್ಹ ವೈದ್ಯರನ್ನು ಸಂಪರ್ಕಿಸಿ. ಆಗ ಎಲ್ಲರೂ ಆರೋಗ್ಯವಾಗಿರಿ, ಸಂತೋಷವಾಗಿರಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.